ಬಾಯಿಗೇನಾದರೂ ರುಚಿ ರುಚಿಯಾಗಿ ತಿನ್ನಬೇಕು ಅನ್ನಿಸ್ತಾ ಇದೆಯಾ? ಕಹಿ ಕಹಿಯಾಗಿ ಉಪ್ಪು ಖಾರವಾಗಿ ಹಾಗಿದ್ರೆ ನೋಡಿ ಈ ವಿಡಿಯೋವನ್ನು ಮಿಸ್ ಮಾಡದೆ ನೋಡಿ. ಹಾಗಲಕಾಯಿ ಚಿಪ್ಸು ಮಾಡೋದು ಹೇಗೆ ಅಂತ ಮಾಡಿ ನೋಡಿ, ತಿಂದು ಮತ್ತು ಕಮೆಂಟ್ಸಲ್ಲಿ ತಿಳಿಸಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಓಂ ಶ್ರೀ ಗುರುಭ್ಯೋ ನಮಃ. Sripada ಚಾನಲ್ಗೆ ಸ್ವಾಗತ. ಇವತ್ತು ಟೇಸ್ಟಲ್ಲಿ ಬೆಸ್ಟು, ಆರೋಗ್ಯಕ್ಕೂ ಬೆಸ್ಟು ಆ ಥರ ಒಂದು ರೆಸಿಪಿ ಹಾಗಲಕಾಯ್ದು ಚಿಪ್ಸು. ನಾವು ಪೊಟ್ಯಾಟೊ ಚಿಪ್ಸ್ ಎಲ್ಲ ತಿಂದು ಹೊಟ್ಟೆ ಹಾಳು ಮಾಡ್ಕೊಳ್ಳೋ ಬದಲು ಹಾಗಲಕಾಯಿ ಚಿಪ್ಸ್ ತಿಂದರೆ ತುಂಬ ಆರೋಗ್ಯಕ್ಕೆ ಒಳ್ಳೆಯದು, ಟೇಸ್ಟು ಕೂಡ ಅಷ್ಟೇ ಚೆನ್ನಾಗಿರುತ್ತೆ. ನೋಡಿ, ಈಗ ಹಾಗಲಕಾಯಿ ಒಂದು ದೊಡ್ಡ ದೊಡ್ಡ ಹಾಗಲಕಾಯಿ ಮೂರು ತೊಗೊಂಡಿದ್ದೀನಿ ನಾನು. ಆದರೆ ಮಿಡ್ಲು ಮಿಡ್ಲಿಗೆ ಕಟ್ ಮಾಡಿ ಒಳಗೆ ಬೀಜ ಎಲ್ಲ ತೆಗೆದು ಹೀಗೆ ಸಣ್ಣ ಸಣ್ಣಕ್ಕೆ ನೋಡಿ ಇಷ್ಟು ಹಾ ಸೈಜಲ್ಲಿ ರೌಂಡ್ ರೌಂಡಾಗಿ ಕಟ್ ಮಾಡ್ಕೊಂಡಿದ್ದೀನಿ. ರೌಂಡೇ ಬೇಕಂತಿಲ್ಲ, ಹೇಗೂ ಕಟ್ ಮಾಡ್ಬೋದು, ಬಟ್ ಇದು ತಿನ್ನಿಷ್ಟಿರಬೇಕು ಈ ಹದದಲ್ಲಿ. ನೋಡಿ, ಎಲ್ಲವನ್ನು ತೊಳೆದು ಕಟ್ ಮಾಡಿದ್ದೀನಿ. ಈ ಕಟ್ ಮಾಡಿದ್ಮೇಲೆ ಒಂದು ಸಲ ತೊಳ್ಕೊಳ್ಬೇಕು ಚೆನ್ನಾಗಿ, ಯಾಕೆಂದರೆ ಸ್ವಲ್ಪ ಕಹಿ ಅಂಶ ಇದ್ದರೆ ಹೋಗುತ್ತೆ. ಈಗ ಇದನ್ನೊಂದು ಸಲ ತೊಳ್ಕೊಂಡು ಬರ್ತೇನೆ ನಾನಿವಾಗ. ನೋಡಿ, ಈಗೆಲ್ಲ ಹಾಗಲಕಾಯಿ ತೊಳ್ಕೊಂಡು ಬಂದಿದ್ದೀನಿ. ಈಗ ಅದಕ್ಕೊಂದು ಬೌಲ್ ಇಟ್ಕೊಂಡಿದ್ದೀನಿ. ಸ್ವಲ್ಪ ಅಗಳವಾಗಿರುವಂಥ ಪಾತ್ರೆ ತೊಗೊಳ್ಬೇಕು. ಅದಕ್ಕೆ ನಾನಿಲ್ಲಿ ಒಂದು ಕಪ್ ಮೊಸರು ಹಾಕ್ತಾಯಿದ್ದೀನಿ. ಮೊಸರು ಅಂದರೆ ಸ್ವಲ್ಪ ನೀರು ಹಾಕಿ ಕಡ್ದುಕೊಂಡಿದ್ದೀನಿ, ಒಂದು ಚೂರೇ ನೀರು ಹಾಕಿ, ತುಂಬ ನೀರು ಹಾಕ್ಬಾರ್ದು, ತುಂಬ ಗಟ್ಟಿನೂ ಬೇಡ. ಈಗ ಅದಕ್ಕೆ ಉಪ್ಪು ಉಪ್ಪು ನೋಡಿ ಒಂದು ಎರಡು ಸ್ಪೂನು ಮೂರು ಸ್ಪೂನು ಉಪ್ಪು ಹಾಕ್ತಾಯಿದ್ದೀನಿ ನಾನು. ತುಂಬ ತುಂಬ ಸ್ಪೂನು ಮೂರು, ಸ್ವಲ್ಪ ತುಂಬ ಬರಲಿಲ್ಲ ಅದಕ್ಕೆ ಇನ್ನೊಂದು ಸ್ಪೂನು, ಒಂದು ನಾಲ್ಕು ಸ್ಪೂನಷ್ಟು ಹಾಕಿದ್ದೀನಿ ಉಪ್ಪು. ತುಂಬ ದೊಡ್ಡ ಸ್ಪೂನ್ ತುಂಬ. ಮತ್ತು ಕೈಯಲ್ಲಿ ಇದನ್ನು ಸ್ವಲ್ಪ ಕಲಿಸ್ಬೇಕು. ಕೆಲವರು ಜೀರಿಗೆ ಪೌಡ್ರೆಲ್ಲ ಹಾಕ್ತಾರೆ, ಬೇಕಾದರೆ ಹಾಕ್ಬೋದು ಜೀರಿಗೆ ಪೌಡ್ರು. ಇದು ಸಿಂಪಲ್ಲಾಗಿ ಹೀಗೆ ಮಾಡಿ, ಯಾಕಂದರೆ ಇದರಲ್ಲಿ ನಾನು ಕಹಿ ತೆಗೆದೀರೆ ಮಾಡ್ತಾಯಿದ್ದೀನಿ. ಎರಡು ಥರ ಮಾಡ್ತಾರೆ, ಒಂದು ಕಹಿ ತೆಗೆದು ಮಾಡ್ತಾರೆ, ನಾನಿಲ್ಲಿ ಕಹಿ ತೆಗೆಯದೆ ಮಾಡ್ತಾಯಿದ್ದೀನಿ. ಕಹಿ ತೆಗಿಬೇಕಂದ್ರೆ ಉಪ್ಪು ಹಾಕಿಡಬೇಕು. ಉಪ್ಪು ಹಾಕಿಟ್ಟು ಆ ನೀರನ್ನು ತೆಗೆದು ಮತ್ತೆ ಹಾಕಬೇಕು. ಇಲ್ಲಿ ನಾನು ಉಪ್ಪು ನೀರಲ್ಲಿ ನೆನೆಸಿಟ್ಟು ಮಾಡಲಿಲ್ಲ, ಡೈರೆಕ್ಟು ಮೊಸರಿಗೆ ಹಾಕ್ತಾಯಿದ್ದೀನಿ. ನೋಡಿ, ಹೀಗೆ ಹಾಕಬೇಕು. ಉಪ್ಪು ಮೊಸರಲ್ಲೆಲ್ಲ ಕಲಸಿದ ಮೇಲೆ ಹೀಗೆ ಹಾಗಲಕಾಯಿ ಹಾಕಬೇಕು. ಇದು ಉಪ್ಪು ತೆಗೆದುಬಿಟ್ರೆ ಅಷ್ಟು ಟೇಸ್ಟ್ ಇರೋದಿಲ್ಲ. ಉಪ್ಪು ಹಾಕಿ ಕಹಿ ಅಂಶ ಎಲ್ಲ ತೆಗೆದುಬಿಟ್ರೆ ಟೇಸ್ಟ್ ಬರೋದಿಲ್ಲ, ಹಾಗಲಕಾಯಿ ಅಂತ ಅನಿಸೋದಿಲ್ಲ ನಮಗೆ. ಸೊ ಅದಕ್ಕೆ ನಾನು ಕಹಿ ತೆಗಿಲಿಲ್ಲ, ಹೀಗೆ ಹಾಕಿದೆ. ನೋಡಿ, ಕೆಳಗೆ ನೀರಿರುತ್ತಲ್ಲ, ಅದಕ್ಕೆ ಅದನ್ನು ಬಿಟ್ಬಿಟ್ಟು ಕೈಯಲ್ಲೇ ಎತ್ತು ಹಾಕ್ತಾಯಿದ್ದೀನಿ ಹಿಂಡಿ ಹಿಂಡಿ. ನೋಡಿ, ಮಾಡೋದು ಸುಲಭ, ಕಟ್ ಮಾಡೋದಕ್ಕೂ ಒಂದು ಕೆಲಸ ಬಿಟ್ಟರೆ ಮತ್ತು ಯಾವಾಗ ಬೇಕೋ ಅವಾಗ ಕರೆದು ತಿನ್ಬೋದು. ಇನ್ನು ಬಿಸಿಲು ಬರ್ತಾಯಿದೆಯಲ್ಲ, ಈಗೆಲ್ಲ ಮಳೆಗಾಲ ಎಲ್ಲ ನಿಂತಿದೆ. ಈಗ ಈ ಥರ ಎಲ್ಲ ಮಾಡಿ ಇಟ್ಕೊಂಡ್ರೆ ನಾವು ಚೆನ್ನಾಗಿ ಬೇಕಾದಾಗ ಕರ್ಕೊಳ್ಬೋದು. ಸಂಜೆ ಟೀಗೆ ಜೊತೆಗೆ ಇಲ್ಲ ಊಟಕ್ಕೆ ಎಲ್ಲ ಕರ್ಕೊಳ್ಬೋದು. ನೋಡಿ, ಹೀಗೆ ಮಾಡಿ ರಾತ್ರಿ ಮಾಡ್ತಾಯಿದ್ದೇನೆ ನಾನೀಗ. ಇದನ್ನು ಬೆಳಗ್ಗೆ ತನಕ ಹಾಗೆ ಇಟ್ಬಿಡಬೇಕು. ರಾತ್ರಿ ಮಲಗೋ ಹೋಗಿನೊಮ್ಮೆ ಕಲಸಿಬಿಟ್ಟು ಇಡಬೇಕು.
ಈಗ ಕಲಸಿದ್ದೀವಲ್ಲ, ಈಗ ಮುಚ್ಚಿಟ್ಬಿಟ್ಟು ಪುನಃ ರಾತ್ರಿ ಮಲ್ಗೋಗಿ ಇನ್ನೊಂದು ಸಲ ಕಲಸಿದ್ರೆ ಚೆನ್ನಾಗಿ ಇದಾಗುತ್ತೆ. ಇಲ್ಲಾಂದರೆ ಕೆಳಗಡೆ ಇರೋದು ಮಾತ್ರ ಅಂಟ್ಕೊಳ್ಳುತ್ತೆ, ಮೇಲ್ಗಡೆ ಇರೋದಕ್ಕೆ ಆಗೋದಿಲ್ಲ. ಹೀಗೆ ಸರಿ ಕೈಯಲ್ಲೇ ಕಲಿಸ್ಬೇಕು. ಹೀಗೆ ನೋಡಿ, ಸಿಂಪಲ್, ಎಷ್ಟು ಈಸಿ, ಬಟ್ ಟೇಸ್ಟು ಮತ್ತು ಹೆಲ್ತ್ಗೂ ಎರಡಕ್ಕೂ ಬೆಸ್ಟಾಗಿದೆ. ನೋಡಿ, ಹೀಗೆ ಮಾಡಿ ಈಗ ಇದನ್ನು ಮುಚ್ಚಿಟ್ಬಿಡೋಣ. ಒಂದು ಅರ್ಧ ಗಂಟೆ ಬಿಟ್ಟು ಇನ್ನೊಂದು ಸಲ ಕಲಸ್ಬಿಟ್ಟು ಇಟ್ಬಿಟ್ರೆ ಬೆಳಗ್ಗೆ ಎದ್ದು ಅದನ್ನು ಒಣಗಿ ಹಾಕ್ಕೊಳ್ಬೋದು. ನೋಡಿ, ಈಗ ಬೆಳಗ್ಗೆ ಆಗಿ ಈ ಥರ ಆಗಿದೆ. ಇದನ್ನೀಗ ನಾವು ಪ್ಲೇಟಲ್ಲಿ ಒಣಗಿಸೋಣ. ಹೀಗೆ ಕಲಸಿ ಒಂದು ಸಲ ಸ್ವಲ್ಪ ಹೀಗೆ ಹಿಂಡ್ಕೊಳ್ಬೇಕು. ನೋಡಿ, ಹೀಗೆ ಕೈಯಲ್ಲಿ ಹಿಂಡಿ ಹಿಂಡಿ ಹೀಗೆ ಹಾಕಬೇಕು. ಸರಿ ಬಿಸಿಲಿದ್ದಲ್ಲಿಟ್ಟರೆ ಬೇಗ ಒಣಗುತ್ತೆ. ತೆಳ್ಳಗೆ ಬೇರೆ ಹಾಕಿದ್ದೀವಿ, ಒಣಗಿದ್ಮೇಲೆ ತುಂಬ ಸಣ್ಣ ಸಣ್ಣದಾಗುತ್ತೆ. ನೋಡಿ, ಇನ್ನೊಂದು ಪ್ಲೇಟ್ಗೆ ಹಾಕ್ತಾಯಿದ್ದೀನಿ, ಅದು ಜಾಸ್ತಿ ಆಯ್ತಂತ. ಇದು ಸ್ಟೀಲ್ ಪ್ಲೇಟಲ್ಲಿ ಇಡೋದ್ರಿಂದ ಇದೆಲ್ಲ ಒಂಥರ ಆಗುತ್ತೆ, ಬಿಳಿ ಬಿಳಿ. ಚೇಂಜ್ ಮಾಡ್ತಾ ಇರಬೇಕು ಪ್ಲೇಟನ್ನು ತೆಗೆದು. ನಾಳೆ ನಾಳೆ ಪ್ಲೇಟನ್ನು ಕೂಡ ತೊಳೆದು ಇಡಬೇಕು. ಅದೇ ಪ್ಲೇಟಲ್ಲಿ ಹಾಗೆ ಇಟ್ಟರೆ ಸ್ಟೀಲ್ ಪ್ಲೇಟು ಉಪ್ಪಲ್ವಾ, ಅದು ಹಿಡ್ಕೊಂಡ್ಬಿಡುತ್ತೆ. ನೋಡಿ, ಆಯಿತು. ಇವಾಗ ಇದೇನಕ್ಕೂ ಯೂಸ್ ಇಲ್ಲ, ಬಿಸಾಕೋಣ. ಇವಾಗ ಇದನ್ನು ಚೆನ್ನಾಗಿ ಒಣಗಕ್ಕೆ ಬಿಸಿಲಲ್ಲಿ ಇಡುತ್ತೇನೆ. ನೋಡಿ, ಒಂದಿನ ಆದಮೇಲೆ ಇಷ್ಟು ಒಣಗಿದೆ, ಇನ್ನೂ ಒಣಗಬೇಕು. ಇದು ಗಟ್ ಮೆತ್ತ ಮೆತ್ತಗಿದೆ, ಈಗಂದರೆ ಕಟ್ಟಾಗಬೇಕು, ಆ ಥರ ಒಣಗಬೇಕು. ಈಗ ಇದನ್ನು ಪ್ಲೇಟ್ ಚೇಂಜ್ ಮಾಡಬೇಕು, ಇಲ್ಲಾಂದರೆ ನೋಡಿ ಈಗ ಬಿಳಿ ಬಿಳಿಯಾಗಿದೆ, ಹಾಳಾಗಿಬಿಡುತ್ತೆ ಪಾತ್ರೆ. ಸೊ ಇದು ಎರಡೂ ಹಾಗೆ ಆಗಿದೆ ನೋಡಿ. ಎರಡನ್ನು ಈಗ ಮಿಕ್ಸ್ ಮಾಡಿ ನಾನು ಬೇರೆ ಪ್ಲೇಟ್ಗೆ ಹಾಕಿ ಇದನ್ನು ತೊಳೆಯುತ್ತೇನೆ ಪ್ಲೇಟನ್ನು. ಇನ್ನೊಂದು ಇನ್ನೊಂದು ದಿನ ಒಣಗ್ಸೋಕ್ಕಿಡ್ತೇನೆ, ಆಮೇಲೆ ಕರಿಬೋದು. ನೋಡಿ, ಹಾಗಲಕಾಯಿ ಒಣಗಿದೆ. ಸೌಂಡ್ ಹೇಗೆ ಬರುತ್ತೆ ನೋಡಿ, ಇಷ್ಟು ಒಣಗಬೇಕು. ಈಗ ಸೌಂಡ್ ಬರಬೇಕು, ಅಷ್ಟು ಗರ್ಗರಿಯಾಗಿ ಒಣಗಬೇಕು. ಈಗ ಎಣ್ಣೆಯಲ್ಲಿ ಕರಿಯೋಣ. ನೋಡಿ, ಬಾಣಲೆ ಇಟ್ಟು ಎಣ್ಣೆ ಹಾಕಿದ್ದೀನಿ. ಈಗ ಅದು ಎಣ್ಣೆ ಕಾದಿದೆಯಲ್ವ ಅಂತ ಒಂದು ಹಾಕಿ ನೋಡ್ತೀನಿ. ಯಾಕೆಂದರೆ ತುಂಬ ಎಣ್ಣೆ ಕಾದಿದ್ರೇನೂ ಸೀದೋಗುತ್ತೆ, ಕಾಯಲಿಲ್ಲ ಅಂದ್ರೂ ಗರ್ಗರಿ ಬರೋದಿಲ್ಲ. ನೋಡಿ, ಇದು ಕರೆಕ್ಟಾಗಿ ಕಾದಿದೆ. ಈಗ ಉರಿ ಕಡಿಮೆ ಹಿಡ್ಕೊಂಡು ಹಾಕ್ತೀನಿ ಹಾಕುವಾಗ. ನೋಡಿ, ಇಷ್ಟಾದರೆ ಆಯಿತು.
ಉಪ್ಪು ಸಾಲಿಲ್ಲ ಅಂದರೆ ಬೇಕಾದ್ರೆ ಮೇಲೆ ಉದುರಿಸ್ಕೋಬೋದು. ಮಜ್ಜಿಗೆ ಒಟ್ಟಿಗೆ ಉಪ್ಪು ಹಾಕುವಾಗ ಸ್ವಲ್ಪ ಕಡಿಮೆನೇ ಹಾಕಬೇಕು. ಸೌಂಡ್ ಹೇಗೆ ಬರುತ್ತೆ ಅಂತ ನೋಡಿ. ಸಣ್ಣ ಕುರಿ ಇಟ್ಕೊಂಡಿದ್ದೀನಿ, ಬೇಗ ಆಗೋಗುತ್ತೆ ನೋಡಿ. ಇಷ್ಟಾದರೆ ಸಾಕು, ತೊಗೊಂಬಿಡೋಣ. ಅದ್ರ ಮೇಲೆ ಖಾರ ಉದುರಿಸ್ಕೊಳ್ಬೋದು. ಉಪ್ಪು ಸಾಲಿಲ್ಲ ಅಂದರೆ ಉದುರಿಸ್ಕೊಳ್ಬೋದು. ಉಪ್ಪು ಜಾಸ್ತಿ ಹಾಕಬಾರ್ದು ಹಾಕುವಾಗ, ಯಾಕಂದರೆ ಉಪ್ಪು ತೆಗಿಯೋಕ್ಕಂತಕ್ಕೂ ಆಗಲ್ಲ. ಸಾಲಿಲ್ಲ ಅಂದರೆ ಹಾಕ್ಕೊಳ್ಬೋದು. ನೋಡಿ, ಸಂಜೆ ಟೀ ಟೀ ಕುಡಿಯುವಾಗ, ಮಕ್ಕಳು ಸ್ಕೂಲಿಂದ ಬರುವಾಗ ಕೊಟ್ಟರೆ ಚೆನ್ನಾಗಿರುತ್ತೆ, ಊಟಕ್ಕೂ ಚೆನ್ನಾಗಿರುತ್ತೆ. ಶುಗರ್ನವ್ರಿಗೂ ಬೆಸ್ಟು. ಅವ್ರಿಗೆ ಏನು ತಿನ್ನೋದು ಏನು ಕೊಡೋದು ಅವ್ರಿಗೆ ಅಂತ ಗೊತ್ತಾಗೋದಿಲ್ಲ, ಇಂಥದ್ದೆಲ್ಲ ಕೊಡ್ಬೋದು ಅವ್ರಿಗೆ. ನೋಡಿ ಎಷ್ಟು ಚೆನ್ನಾಗಿದೆ ಎಲ್ಲ ನೋಡೋಕ್ಕೇ. ನೋಡಿ, ಹಾಗಲಕಾಯಿ ಚಿಪ್ಸ್ ರೆಡಿಯಾಗಿದೆ. ಮೇಲೆ ಸ್ವಲ್ಪ ಚಿಲ್ಲಿ ಪೌಡ್ರ್ ಹಾಕ್ತಾಯಿದ್ದೀನಿ, ಆಪ್ಷನು ಬೇಕಿದ್ದರೆ ಹಾಕ್ಕೊಳ್ಳಿ. ಮಾಡಿ ನೋಡಿ ಹೇಗಿದೆ ಅಂತ ತಿಳಿಸಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಸರ್ವೇ ಜನ ಸುಖಿನೋ ಭವಂತು.